ನಾನು ತೇಜಸ್ವಿನಿ ಶೇಖರ್. ನಾನು ಹುಟ್ಟಿದ್ದು ಬೆಳೆದಿದ್ದು ಮೈಸೂರಲ್ಲಿ. ನಮ್ಮ ತಂದೆಯವರು ಹಾಸನ್. ನೀವು ಇಷ್ಟು ದಿನ ನನ್ನ ಸೀರಿಯಲ್ಸಲ್ಲಿ ನೋಡಿದ್ದೀರಾ, ಆದರೆ ಈಗ ಮೂವೀಸಲ್ಲಿ ನೋಡೋಕೆ ಹೋಗ್ತಾ ಇದ್ದೀರಾ. ನಾನು ಡಿಗ್ರಿ ಕಂಪ್ಲೀಟ್ ಮಾಡಿ ಮನೇಲಿ ಹಾಲಿಡೇಸಲ್ಲಿದ್ದೆ. ಆ ಟೈಮಲ್ಲಿ ಒಬ್ಬರು ವೆಲ್ ನೋನ್ ಡೈರೆಕ್ಟರ್ ನನ್ನ ಫೋಟೋಸ್ನ ಫೇಸ್ಬುಕ್ಕಲ್ಲಿ ನೋಡಿ ನನಗೆ ಅಪ್ರೋಚ್ ಮಾಡಿದ್ರು, ಇಂಟ್ರೆಸ್ಟ್ ಇದೆಯಾ, ಆಡಿಷನ್ ಕೊಡ್ತೀರಾ ಅಂತ. ಸೊ ನಾನು ಅಂದ್ಕೊಂಡೆ ನೋಡೋಣ, ಒಂದು ಟ್ರೈ ಮಾಡೋಣ ಅಂತ ಆಡಿಷನ್ ಕೊಟ್ಟೆ, ಸೆಲೆಕ್ಟ್ ಆಗಿಬಿಟ್ಟೆ. ಸೊ ಬ್ಯಾಂಗ್ಳೂರಿಗೆ ಬಂದೆ. ಬ್ಯಾಂಗ್ಳೂರಲ್ಲಿ ಒಬ್ಬಳೇ ಇರೋದು ಸ್ವಲ್ಪ ಕಷ್ಟ ಆಗ್ತಾ ಇತ್ತು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಹಾಗೆ. ಬಟ್ ನಾನು ನನ್ನ ಜಾಬ್ನ I started enjoying. ನಾನು ಆ್ಯಕ್ಟಿಂಗ್ ಕಲಿತೆ ಸ್ವಲ್ಪ. ನನ್ನ ಫಸ್ಟ್ ಸೀರಿಯಲಿಂದಾನೇ ನನ್ನ ಡೈರೆಕ್ಟರ್ ನನಗೆ ಹೇಳ್ಕೊಟ್ರು ಹೀಗೆ ಹೀಗೆ ಅಂತ. ಅಲ್ಲಿವರೆಗೂ ನಂಗೆ ಆ್ಯಕ್ಟಿಂಗ್ ಏನು ಅಂತಲೇ ಗೊತ್ತಿರಲಿಲ್ಲ. ಅದಾದಮೇಲೆ ಅದು ಮುಗಿಯೋಕ್ಕಿಂತ ಮುಂಚೆನೇ ಇನ್ನೊಂದು ಸೀರಿಯಲ್ ಆಫರ್ ಬಂತು, ಅದು ಮುಗಿಯೋಕ್ಕಿಂತ ಮುಂಚೆ ಇನ್ನೊಂದು ಸೀರಿಯಲ್ ಆಫರ್ ಬಂತು. ಹಾಗೆ ಕಂಟಿನ್ಯೂ ಆಗ್ತಾ ಇದೇ ಪ್ರೊಫೆಷನ್ ಆಗೋಯ್ತು. ಆಮೇಲೆ ತಮಿಳ್ ಆ್ಯಂಡ್ ತೆಲುಗು ಇಂದನೂ ಆಫರ್ಸ್ ಬಂತು, ಅದು ಮಾಡಿದೆ, ಅದರಲ್ಲೂ ಸೀರಿಯಲ್ಸ್ ಮಾಡಿದೆ. ಬಟ್ ಮೂವೀಸ್ ನನಗೆ ಅವಾಗ ಇಂಟ್ರೆಸ್ಟ್ ಇರಲಿಲ್ಲ. ಮೂವೀಸ್ ಆಫರ್ಸ್ ಬಂತು, ಬಟ್ ನಾನು ಒಂಥರ ಭಯ ಇತ್ತು ನನಗೆ ಮೂವೀಸ್ ಮಾಡೋದಕ್ಕೆ. ಸೊ ನಾನು ಅವಾಯ್ಡ್ ಮಾಡ್ಕೊಂಡೇ ಬಂದೆ. ಇವಾಗ ರೀಸೆಂಟ್ ಲಾಕ್ಡೌನಲ್ಲಿ ನನಗೊಂದು ಆಫರ್ ಬಂತು, ಮೂವಿ ಮಾಡ್ತೀರಾ ಅಂತ ಕೇಳಿದ್ರು. ಆ ಸ್ಟೋರಿ ಕೇಳಿದೆ, ತುಂಬ ಇಷ್ಟ ಆಯಿತು. ಸೊ ಒಪ್ಕೊಂಡು ಮಾಡಿದೆ. ಲಾಂಗ್ ಡ್ರೈವ್ ಅಂತ ನನ್ನ ಫಸ್ಟ್ ಮೂವಿ. ಅದಾದಮೇಲೆ ಈಗ ಸೆಕೆಂಡ್ ಮೂವಿ ಬಂದು ವಿಜಯ್ ರಾಘವೇಂದ್ರ ಅವ್ರ ಜೊತೆ ಜೋಗ್ 101 ಅಂತ ಮಾಡ್ತಿದ್ದೀನಿ. ಇದ್ರದ್ದು ಅಷ್ಟೇ ನನಗೆ ಮ್ಯಾನೇಜರ್ ಫಸ್ಟ್ ಅಪ್ರೋಚ್ ಮಾಡಿದ್ರು. ನಾನು ಸ್ಟೋರಿ ಕೇಳ್ತೀನಿ ಅಂತ ಹೇಳಿ ಆಫೀಸ್ಗೆ ಹೋಗಿ ಡೈರೆಕ್ಟರ್ ನನಗೆ ಸ್ಟೋರಿ ನರೇಟ್ ಮಾಡಿದ್ರು. ಸ್ಟೋರಿ ತುಂಬ ಇಷ್ಟ ಆಯಿತು, ನನ್ನ ಕ್ಯಾರೆಕ್ಟರ್ ನನಗೆ ತುಂಬ ಇಷ್ಟ ಆಯಿತು. ಸೊ ಇದನ್ನ ಒಪ್ಕೊಂಡೆ. ಆ್ಯಂಡ್ ಮೇನ್ ವಿಜಯ್ ರಾಘವೇಂದ್ರ ಅವ್ರ ಹೀರೋ, ಸೊ ಖುಷಿ ಆಯಿತು. ನನ್ಗೆ ಹೆಂಗೆ ಅಂದರೆ, ನಾನು ಹೆಂಗೆ ಬೆಳೆದಿದ್ದು ಅಂದರೆ ಬರೀ ಎಲ್ಲೂ ಹೊರಗಡೆ ಜಾಸ್ತಿ ಹೋಗದೆ, ಇಂಟ್ರೋವರ್ಟ್ ಸ್ವಲ್ಪ ನಾನು. ಆ್ಯಂಡ್ ಮನೇಲೂ ಅಷ್ಟೇ, ಹೆಣ್ಮಕ್ಳು ಸ್ವಲ್ಪ ಹೊರಗಡೆ ಹೋಗಬಾರ್ದು ಜಾಸ್ತಿ, ಹಾಗೆ ಹೀಗೆ ಅಂತ ಹಾಗೆ ಬೆಳೆಸಿರೋದು. ಇಲ್ಲಿ ಬ್ಯಾಂಗ್ಳೂರಿಗೆ ಬಂದಮೇಲೆ ನಾನು ಹೊರಗಿನ ಪ್ರಪಂಚ ಏನು ಅಂತ ನೋಡಿದ್ದು. ಬ್ಯಾಂಗ್ಳೂರಿಗೆ ಬಂದಮೇಲೆ ನಾನು ಒಂದು ಸ್ವಲ್ಪ ಲೈಫು ಏನು ಅಂತ ನಾನು ಕಲ್ತಿದ್ದು. ಡೈರೆಕ್ಟರ್ ನನಗೆ ಕಾಲ್ ಮಾಡಿ ಹೇಳ್ತಾ ಇದ್ರು, ಹೀಗಿರಬೇಕು ಮೇಡಮ್ ಅಂತ. ಸ್ವಲ್ಪ ರೆಫರೆನ್ಸ್ ಕ್ಯಾರೆಕ್ಟರ್ಸು ನನಗೆ ಕಳಿಸ್ತಾ ಇದ್ರು, ಈ ಥರ ನೀವು ಚೇಂಜ್ ಆಗಬೇಕು, ನೀವೊಂದು ಸ್ವಲ್ಪ ಆಬ್ವಿಯಸ್ಲಿ ನೀವು ಒಂದು 2 ಇಯರ್ಸಿಂದ ಸೀರಿಯಲ್ ಮಾಡ್ತಿದ್ದೀರಾ ಅಂದರೆ ಅದೇ ಕ್ಯಾರೆಕ್ಟರಲ್ಲಿ ನೀವು ಮುಳುಗೋಗಿರ್ತೀರ. ಸೊ ಅದರಿಂದ ಹೊರಗೆ ಬರಬೇಕು ಅಂತ ಡೈರೆಕ್ಟರ್ ನನಗೆ ತುಂಬ ಸಲ ಕಾಲ್ ಮಾಡಿ ಹೇಳ್ತಾ ಇದ್ರು. ಆ್ಯಂಡ್ ರೆಫರೆನ್ಸ್ ಕ್ಯಾರೆಕ್ಟರ್ಸ್ನ ಕಳಿಸ್ತಾ ಇದ್ರು, ಅದನ್ನೆಲ್ಲ ನೋಡ್ತಿದ್ದೆ. ಆ್ಯಂಡ್ ನಾನು ಒಂದು ಸ್ವಲ್ಪ ಅದೇ ಫಸ್ಟ್ ಡೇ ಶೂಟ್ಗೆ ಹೋಗೋಕ್ಕಿಂತ ಮುಂಚೆ ಪ್ರಿಪೇರ್ ಆಗಿದ್ದೀನಿ, ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದೀನಿ. ಸ್ಕೂಲು ಕಾಲೇಜಲ್ಲಿರುವಾಗ I used to be a very big fan of his. And ಇವಾಗಲೂ ಅಷ್ಟೇ, ನಾನು ಅಷ್ಟೇ ಬಿಗ್ ಫ್ಯಾನು. ನಂಗೆ ತುಂಬ ಇಷ್ಟ ವಿಜಯ್ ರಾಘವೇಂದ್ರ ಅವ್ರಂದರೆ. ಆ್ಯಂಡ್ ಕೆಲವು ಇಂಟರ್ವ್ಯೂಸಲ್ಲೂ I have told ನಿಮ್ಮ ಫೇವ್ರೇಟ್ ಹೀರೋ ಯಾರು ಅಂದರೆ I have said Vijay Raghavendra ಅವರು ಅಂತ. Sudeep, Vishnuvardhan and Vijay Raghavendra I have told. So ಇವಾಗ ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡ್ತಿದ್ದೀನಿ ಅಂದರೆ it's a privilege to me ಅಂತಲೇ ಹೇಳ್ಬೋದು. ನಂಗೆ ತುಂಬ ಖುಷಿ ಇದೆ. ಆ್ಯಂಡ್ ಅವರೊಂಥರ ಹೆಂಗೆ ಅಂದರೆ ಅವರು ಸ್ಟಾರ್ ನಾನು ಅಂತ ಯಾವತ್ತೂ ತೋರಿಸ್ಕೊಂಡೇ ಇಲ್ಲ. ತುಂಬ ಸಿಂಪಲ್ ಆಗಿರ್ತಾರೆ ಸೆಟ್ಸಲ್ಲಿ. ಆ್ಯಂಡ್ ನನಗೆ ಆಶ್ಚರ್ಯ ಆಯಿತು, ಏನಪ್ಪ ಇವರು ಇಷ್ಟು ಸಿಂಪಲ್ ಆಗಿರ್ತಾರೆ. ಆ್ಯಂಡ್ ನನ್ನ ಜೊತೆನೂ ಅಷ್ಟೇ ಎಷ್ಟು ಆರಾಮ್ಸೆ ಮಾತಾಡ್ತಾರೆ ಅಂದರೆ, ಇವ್ರು ಇವಾಗ ಬಂದಿದ್ದಾರೆ ಮೂವೀಸ್ಗೆ ಆ ಥರ ಎಲ್ಲ ಟ್ರೀಟ್ ಮಾಡೇ ಇಲ್ಲ ಒಂದಿನಾನು. ಫಸ್ಟ್ ಡೇಯಿಂದನೂ ನನಗೆ ತುಂಬ ಕಂಫರ್ಟಬಲ್ ಫೀಲ್ ಇತ್ತು ಅವ್ರ ಜೊತೆ ಆ್ಯಕ್ಟ್ ಮಾಡೋದಕ್ಕೆ. And he made me completely very comfortable with him. ಬನ್ನಿ ಕೂತ್ಕೊಳ್ಳಿ ಮಾತಾಡಿ ಅಂತ ಅವರೇ ಮಾತಾಡಿಸ್ತಾ ಇದ್ರು. ಆ್ಯಂಡ್ ಶಾರ್ಟ್ಗಿಂತ ಮುಂಚೆನೂ ಅಷ್ಟೇ ನಗಿಸ್ತಾ ಇದ್ರು, because ಶಾರ್ಟಲ್ಲಿ ಕಾನ್ಷಿಯಸ್ ಆಗಬಾರ್ದು ಅಂತ. Yeah, it was nice, it was a very good experience.
ಅಲೆದಾಡುತ್ತಲೇ ಜೊತೆಯಲ್ಲಿ ಪ್ರಿಯವಾಗುತ್ತಿದೆ ನಿನ್ನ ಊರು. ತನುಮನಗಳಲ್ಲಿ ಶುರುವೀಗ ಹಸಿ ನೆನಪುಗಳ ಕಾರುಬಾರು.
ನಮ್ಮ ಶೂಟಿಂಗ್ ಟೈಮ್ಲಿ ತುಂಬ ಬ್ಯೂಟಿಫುಲ್ ಮೊಮೆಂಟ್ಸ್ ಇತ್ತು. Because ನಮ್ಮ ಮೂವಿಲಿ ಅದೊಂಥರ ವಿಜುವಲ್ ಟ್ರೀಟ್ ಥರನೇ ಶೂಟ್ ಮಾಡಿದ್ದಾರೆ ಸುನೀತ್ ಅವರು. ನಾನು ಎಲ್ಲ ಪ್ಲೇಸಸ್ನೂ ಅಷ್ಟೇ ನೋಡುವಾಗ ಫುಲ್ ಗ್ರೀನರಿಲೇ ಶೂಟ್ ಮಾಡಿದ್ದೀವಿ. ತುಂಬ ಚೆನ್ನಾಗಿತ್ತು. ನಾನು ಒಳ್ಳೊಳ್ಳೆ ಪ್ಲೇಸಸ್ನ ನೋಡಿದೆ. ನಾನು ಹಾಸನವಳೇ ಆಗಿರ್ಬೋದು, ಬಟ್ ನಾನು ತುಂಬ ಪ್ಲೇಸಸ್ನ ವಿಸಿಟ್ ಮಾಡಿಲ್ಲ. ಸೊ ಈ ರೀತಿ ಶೂಟಿಂಗಿಂದ ಮೂವಿ ಇದ್ರ ನೆಪದಿಂದನಾದರೂ ನಾನು ಒಳ್ಳೊಳ್ಳೆ ಪ್ಲೇಸಸ್ನ ನೋಡಿದೆ. ಈ ಚಿತ್ರದಲ್ಲಿ ನಮ್ಮ ತಂದೆ ಪಾತ್ರನ ರಾಜೇಶ್ ನಟರಂಗ ಅವ್ರು ನಿಭಾಯಿಸ್ತಿದ್ದಾರೆ. ಆ್ಯಂಡ್ ನಮ್ಮ ಅಜ್ಜಿಯಾಗಿ ಸುಂದರಶ್ರೀ ಅಮ್ಮ ಕಾಣಿಸ್ಕೊಳ್ತಿದ್ದಾರೆ. ಜಿ ಅವರು ಆ್ಯಂಡ್ ಕಡ್ಡಿಪುಡಿ ಚಂದ್ರು ಅವರು. ಕಾಸ್ಟಿಂಗ್ ತುಂಬ ಚೆನ್ನಾಗಿದೆ. ಅವ್ರ ಜೊತೆ ಎಲ್ಲ ವರ್ಕ್ ಮಾಡಿ ನನಗೆ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ರಾಜೇಶ್ ನಟರಂಗ ಸರ್ ಜೊತೆ ನಾನು ಫಸ್ಟ್ ಟೈಮ್ ವರ್ಕ್ ಮಾಡ್ತಾ ಇರೋದು. ತುಂಬ ಖುಷಿ ಆಯಿತು ಅವ್ರ ಮಗಳಾಗಿ ಇದರಲ್ಲಿ ನಾನು ನಟಿಸ್ತಾ ಇರೋದು. ಆ್ಯಂಡ್ ಸುಂದರಶ್ರೀ ಅಮ್ಮ ಜೊತೆ ವರ್ಕ್ ಮಾಡಿದ್ದೀನಿ, ಬಟ್ ಇದು ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಜೋಗ್ 101 ಡೈರೆಕ್ಟರ್ ಅವ್ರು ಬಂದು ವಿಜಯ್ ಕನ್ನಡಿಗ ಅವರು. ಅವ್ರದ್ದು ಡೆಬ್ಯೂ ಮೂವಿ, ಬಟ್ ಡೆಬ್ಯೂ ಅನ್ಸಲ್ಲ, ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ಡ್ ಆಗಿ ವರ್ಕ್ ಮಾಡಿದ್ರು ಅವರು. He knows his stuff. ಅವರು ಎಕ್ಸ್ಪ್ಲೈನ್ ಮಾಡೋ ರೀತಿ ಆಗಿರ್ಬೋದು. ಆ್ಯಂಡ್ ನಾನು ಆ್ಯಕ್ಚುಲಿ ನಮ್ಮ ಮೂವಿ ಶೂಟಿಂಗಿಗೆ ಬರೋಕ್ಕಿಂತ ಮುಂಚೆ ನನ್ನ ಅವರು ಪ್ರೆಪ್ ಮಾಡಿದ ರೀತಿ, ನನಗೆ ಕಾಲ್ ಮಾಡ್ತಿದ್ರು ಕಾನ್ಸ್ಟೆಂಟಾಗಿ, ಹೇಳ್ತಾ ಇದ್ರು ಕ್ಯಾರೆಕ್ಟರ್ ಬಗ್ಗೆ. ಆ್ಯಂಡ್ ಏನೇ ಡೌಟ್ಸ್ ಇದ್ರೂ ಸಂಕೋಚ ಇಲ್ಲದೆ ನನಗೆ ಯಾವಾಗ ಬೇಕಾದರೂ ಕಾಲ್ ಮಾಡಿ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ಹೇಳ್ತಿದ್ರು. ಸೊ ತುಂಬ ಇನ್ವಾಲ್ವ್ ಆಗಿ ತುಂಬ ಡೆಡಿಕೇಶನ್ ತೋರಿಸಿ ಮಾಡಿದ್ದಾರೆ ಪ್ರತಿಯೊಬ್ಬರೂ ಅಷ್ಟೇ. ನಮ್ಮ ಪ್ರೊಡ್ಯೂಸರು ಅಷ್ಟೇ, ಎವ್ರಿ ಡೇ ಸೆಟ್ಟಿಗೆ ಬಂದು ಎಲ್ಲನೂ ಕರೆಕ್ಟಾಗಿ, ಎಲ್ಲ ಕರೆಕ್ಟಾಗಿದೆಯಾ, ಯಾರಿಗೂ ಏನೂ ತೊಂದರೆ ಆಗ್ತಿಲ್ವಾ ಅಂತಲೂ ನೋಡ್ತಾ ಇದ್ರು. ಆ್ಯಂಡ್ ಮೂವಿ ಬಗ್ಗೆನೂ ಅಷ್ಟೇ, ಅವ್ರದ್ದೊಂಥರ ಕನಸು ಅಂತ ಹೇಳ್ಬೋದು ಇದು. ಗೊತ್ತಾಗ್ತಾ ಇತ್ತು ಅವ್ರ ಹಾರ್ಡ್ ವರ್ಕ್ ಆ್ಯಂಡ್ ಅವ್ರು ಎಷ್ಟು ಶ್ರಮ ಪಡ್ತಿದ್ರು ಅಂತ. ಸೊ I wish ಅವರ ಶ್ರಮಕ್ಕೆ, ಅವ್ರ ಹಾರ್ಡ್ ವರ್ಕಿಗೆ ಒಳ್ಳೆ ಪ್ರತಿಫಲ ಸಿಗಲಿ ಅಂತ.
ಅರೆರೇ ಇದು ನಿಜವೇನು ಸೆಳೆವ ತೂಫಾನು ಕಣ್ಣಲ್ಲಿದೆ ಕರೆಯೋಲೆ.